ವಿಶೇಷ ಚೇತನರ ವಾರ್ತೆಗೆ ಸ್ವಾಗತ. ಸ್ನೇಹಿತರೆ, ನಮ್ಮ ವಿಶೇಷ ಚೇತನರ ಬಹುದಿನದ ಬೇಡಿಕೆಯಾದ ಮಾಶಾಸನ ಹಾಗೂ ರಾಜ್ಯಾದ್ಯಂತ ಉಚಿತ ಬಸ್ ಪಾಸ್ ಕುರಿತು ಒಂದು ಸುದ್ದಿ. ಜಗಜ್ಯೋತಿ ಬಸವಣ್ಣನವರ ಜನ್ಮಸ್ಥಳ ಬಸವನ ಬಾಗೇವಾಡಿಯಿಂದ ಬೆಂಗಳೂರಿಗೆ ಹೊರಟಿರುವ ಕರ್ನಾಟಕ ರಾಜ್ಯ ಅಂಗವಿಕಲರ ಒಕ್ಕೂಟ ವಿಕಲಚೇತನರ ಬೈಕ್ ರ್ಯಾಲಿ ಬುಧವಾರ ನಮ್ಮ ಚಿತ್ರದುರ್ಗ ಕೋಟೆನಾಡಿಗೆ ಆಗಮಿಸಿದೆ. ತ್ರಿಚಕ್ರ ವಾಹನಗಳಲ್ಲಿ ಆಗಮಿಸಿದ ವಿಕಲಚೇತನರು ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿ ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿದರು. ರ್ಯಾಲಿ ನೇತೃತ್ವ ವಹಿಸಿರುವ ವಿಕಲಚೇತನ ಮಲ್ಲಿಕಾರ್ಜುನ್ ಮಾತನಾಡಿ, ರಾಜ್ಯ ಕಾಂಗ್ರೆಸ್ ಸರ್ಕಾರ ನಮ್ಮನ್ನು ಸಂಪೂರ್ಣವಾಗಿ ಕಡೆಗಣಿಸಿರುವುದರಿಂದ ಅಂಗವಿಕಲರು ಬೀದಿಗೆ ಬರುವಂತಾಗಿದೆ. ನಮ್ಮ ಸಮಸ್ಯೆಗಳ ಕುರಿತು ವಿಧಾನಸೌಧದಲ್ಲಿ ಧ್ವನಿ ಎತ್ತುವವರು ಯಾರೂ ಇಲ್ಲ. ಮತ ಬ್ಯಾಂಕ್ ರಾಜಕಾರಣ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರ ಉಚಿತ ಗ್ಯಾರಂಟಿಗಳನ್ನು ನೀಡಿ ಬಿಟ್ಟಿ ಸರ್ಕಾರವಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ವಿಕಲಚೇತನರಿಗೆ ಬ್ಯಾಕ್ಲಾಗ್ ಹುದ್ದೆಗಳನ್ನು ಕೂಡಲೇ ಭರ್ತಿ ಮಾಡಬೇಕು. ರಾಜಕೀಯವಾಗಿ ವಿಕಲಚೇತನರಿಗೆ ಮೀಸಲಾತಿ ನೀಡಬೇಕು. ವಿಕಲಚೇತನರು ಹಾಗೂ ಅವರ ಮಕ್ಕಳ ಉನ್ನತ ಶಿಕ್ಷಣಕ್ಕೆ ಮತ್ತು ನವೋದಯ, ಸೈನಿಕ, ಕಿತ್ತೂರು ರಾಣಿ ಚೆನ್ನಮ್ಮ, ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳಲ್ಲಿ ವ್ಯಾಸಂಗ ಮಾಡಲು ಮೀಸಲಾತಿ ಸಹ ಒದಗಿಸಬೇಕೆಂದು ಅವರು ತಿಳಿಸಿದರು.
ಕೆಲಸ ಅಲ್ಲ. ನಾನು ಯಾವ್ದು ಪಕ್ಷದವನು ಅಲ್ಲ, ಏನೂ ಅಲ್ಲ, ಪಕ್ಷಾತೀತವಾಗಿ ಮಾತಾಡ್ತಾ ಇರ್ತಕ್ಕಂತಹದ್ದು. ನಿಮ್ಮ ಏನಾದ್ರೂ ನೀವು ಮನುಷ್ಯತ್ವದ ಆಧಾರದ ಮೇಲೆ, ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನದ ಆಧಾರದ ಮೇಲೆ ನೀವು ನಡ್ಕೋಬೇಕಾದ್ರೆ ನೀವು ಕೆಲಸ ಮಾಡ್ಬೇಕಾಗಿರ್ತಕ್ಕಂಥದ್ದು ಯಾರಿಗೆ, ಅದನ್ನ ನಿಮ್ಮ ಹೃದಯವನ್ನ ಮುಟ್ಕೊಂಡು ನೀವು ಸರ್ಕಾರ ಕೇಳಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೇನೆ.
ವಿಕಲಚೇತನರಿಗೆ ಪ್ರತಿ ತಿಂಗಳು ಆರು ಸಾವಿರ ರೂಪಾಯಿ ಮಾಶಾಸನ ಹೆಚ್ಚಳ ಮಾಡಬೇಕು. ಪ್ರತ್ಯೇಕ ಸಚಿವಾಲಯ ಸ್ಥಾಪಿಸಿ ಸ್ಥಾಪಿಸಿ ರಾಜ್ಯಾದ್ಯಂತ ಸಂಚರಿಸಲು ಉಚಿತ ಬಸ್ ಪಾಸ್ ನೀಡಬೇಕೆಂದು ಒತ್ತಾಯಿಸಿದರು.
ಇವತ್ತು ನಮ್ಮ ಕಣಿವೆ ಮಾರಮ್ಮ ಸಂಘದ ಅಧ್ಯಕ್ಷರಾದ ತಿಪ್ಪೇಸ್ವಾಮಿ ಅವರು, ನಮ್ಮ ವೆಂಕಟೇಶ್ ಅವರು ನೀವು ಬಂದು ಮಾತಾಡ್ಬೇಕು ಅಂತ ಅಂದ್ರು. ಅಯ್ಯೋಯ್ಯೋ, ಅಲ್ಲಿ ಮಾತಾಡ್ತಕ್ಕಂಥದ್ದು ಬಹಳ ಪುಣ್ಯದ ಕೆಲಸ. ನಾವೆಲ್ಲ ನಾವೆಲ್ಲ ಲೇಖಕರಿದ್ದೀವಿ, ನಾವೆಲ್ಲ ಏನಿದೀವಿ, ಜರ್ನಲಿಸಮು ಒಂದು ಅಕ್ಷರಿಕ ಪ್ರಪಂಚ ಇದೀವಿ, ನಿಮಗೋಸ್ಕರ ನಾವು ನಾವು ಇದ್ದೇ ಇರ್ತೀವಿ ಅಂತಕ್ಕಂಥ ಒಂದು ದಿಶೆಯಲ್ಲಿ ನಿಮ್ಮ ಜೊತೆಗೆ ನಾವು ಯಾವತ್ತೂ ಕೂಡ ಆ, ಜೊತೆಗೂಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ವಿವಿಧ ವಿವಿಧ ಬೇಡಿಕೆಗಳಿದ್ದಾವೆ. ವಿವಿಧ ಬೇಡಿಕೆಗಳು ಇಲ್ಲಿ ಕನಿಷ್ಠ ಬೇಡಿಕೆಗಳಿಗೆ ನೀವು ಸ್ಪಂದಿಸ್ಬೇಕು. ಅಷ್ಟೂ ನೀವು ಮಾಡ್ಲಿಲ್ಲ ಅಂದ್ರೆ ಇವರು ಬೆಂಗಳೂರು ತನಕ ಹೋಗ್ತಕ್ಕಂಥ ಪ್ರಮೇಯ ಯಾತಕ್ಕೆ, ಏನಕ್ಕೋಸ್ಕರ ಬೇಕು? ಸರ್ಕಾರವೇ ನಿಮ್ಮ ಮನೆ ಬಾಗಿಲಿಗೆ ಬರ್ಲಿ, ನಿಮ್ಮ ಹೃದಯದ ಬಾಗಿಲುಗಳು ಎಲ್ಲ ವೈಶಾಲ್ಯದ ದಿಕ್ಕಿನಲ್ಲಿ ಸಾಗ್ಲಿ ಅಂತಕ್ಕಂಥ ಒಂದು ಆಶಯವನ್ನಾದ್ರೂ ಕೂಡ ಇವತ್ತು ನಾವು ಮಾಡ್ಲಿಕ್ಕೆ ನಾವು ಎದುರ್ಕೋಬೇಕಾಗಿದೆ, ಬೇಜಾರಾಗ್ಬೇಕಾಗಿದೆ. ಆದ್ರೂ ಕೂಡ ಕೊನೆ ಕೊನೆಯಾಗಿ ಆಶಯ ಭಾವನೆ ಅಂತಕ್ಕಂಥದ್ದು ಸಾಯುವ ಜೀವಿಯ ಕೊನೆ ಉಸಿರು ತನಕ ಇರುತ್ತೆ. ಅಂತ ಒಂದು ಒಂದು ರೀತಿ ರೀತಿಗಳಲ್ಲಿ ನಾವು ಹೇಳ್ಬೇಕು ಅಂದ್ರೆ ಇವತ್ತು ನೀವು ಏನು ನಾವು ಮುಖ್ಯಮಂತ್ರಿಗಳನ್ನ.
ಇವತ್ತು ಆಗ್ರಹಿಸ್ತೀವಿ. ದಯವಿಟ್ಟು ನೀವು ದಿವ್ಯಾಂಗರ ಪರವಾಗಿ ನಿಂತ್ಕೊಳ್ಳಿ. We don't want sympathy, we want empathy. ನಮಗೆ ನಿಮ್ಮ ಅನುಕಂಪ ಬೇಡ, ನಿಮ್ಮ ಸಹಕಾರ ಬೇಕು ಅಂತಕ್ಕಂಥ ಅಂಬೇಡ್ಕರ್ ಆಶಯದಲ್ಲಿ ನಾವು ಈ ಪ್ರತಿಭಟನೆ ನಿರತಕ್ಕಾಗಿ ಸೇರ್ತೀವಿ. ಇಂಥ ಒಂದು ಅವಕಾಶವನ್ನ ಕಲ್ಪಿಸಿರ್ತಕ್ಕಂಥ ಇಂಥ ಅವಕಾಶವನ್ನ ಕಲ್ಪಿಸಿರ್ತಕ್ಕಂಥ ವೆಂಕಟೇಶ್ ಅಂಗವಿಕಲರ ಸಂಘದ ಮತ್ತು ವಿಶೇಷವಾಗಿ ನಮ್ಮ ತಿಪ್ಪೇಸ್ವಾಮಿ ಅವರಿಗೆ, ಪ್ರವೀಣ್ ಕುಮಾರ್ ಸಮಿತಿ ಅಧ್ಯಕ್ಷರಿಗೆ ನಾನು ಜೈ ಭೀಮ್ ವಂದನೆಗಳನ್ನು ಹೇಳ್ತಾ ನನ್ನ ಮಾತುಗಳನ್ನು.